ನಮಸ್ಕಾರ. ನಾವು ಅವರು ಇವರನ್ನ ನಮ್ಮ ಶತ್ರುಗಳಂತ ತಿಳ್ಕೊಂಡಿರ್ತೀವಿ. ಆದರೆ ಅವರು ಇವರು ನಮ್ಮ ಶತ್ರುಗಳು ಯಾರೂ ಇಲ್ಲ. ಶತ್ರುಗಳು ಇರೋದು ನಮ್ಮೊಳಗೆ ಅದ. ಬೇರೆಯವರು ನಮ್ಮ ಶತ್ರುಗಳಿಲ್ಲ, ಅವರನ್ನು ಸುಲಭವಾಗಿ ಎದುರಿಸ್ಬೋದು, ಅವರನ್ನು ನಾವು ಮಟನ್ನ ಹಾಕ್ಬೋದು. ಆದರೆ ನಮ್ಮೊಳಗಿನ ಶತ್ರು ಏನಂತಾರಲ್ಲ, ಅದನ್ನು ನಾವು ಬಹಳ ಗಮನಿಸ್ಬೇಕಾಗ್ತದೆ. ನಮ್ಮ ಬೆಳವಣಿಗೆಗೆ ಅಡ್ಡಗೋಡೆಗೆ ನಿಂತಹ ವಿಚಾರ ವ್ಯಕ್ತಿಗಳು ಹೊರಗಿಲ್ಲ, ಒಳಗದ. ನಮ್ಮ ನಿಜವಾದ ಶತ್ರು ಯಾರಪ್ಪ ಅಂದರೆ ನಮ್ಮ ಕೆಲಸದಲ್ಲಿನ ಸೋಮಾರಿತನ. ನಮ್ಮ ಕೆಲಸದಲ್ಲಿ ಸೋಮಾರಿತನ ಇತ್ತು, ಅದೇ ನಮ್ಮ ನಿಜವಾದ ಶತ್ರು. ಮತ್ತು ನಮ್ಮ ನಿಜವಾದ ಮಿತ್ರ ಯಾರು ಅಂದರೆ ನಮ್ಮ ಕೆಲಸದಲ್ಲಿನ ಕ್ರಿಯಾಶೀಲತೆ. ನಮ್ಮ ಕಾಯಕದಾಗ ನಮ್ಮ ಕ್ರಿಯಾಶೀಲತೆ ಇತ್ತು, ಅದು ನಮ್ಮ ನಿಜವಾದ ಮಿತ್ರ. ಶ್ರೀಮಂತನೇ ಇರಲಿ, ಬಡವನೇ ಇರಲಿ, ಯಾರೇ ಇರಲಿ, ಕೆಲಸದಲ್ಲಿ ನಿರತರಾಗಿದ್ರು ಅಂದರೆ ಆನಂದದಿಂದ ಇರ್ತಾರ, ಇಲ್ಲ ಅಂದ್ರೆ ಆನಂದ ಕಳ್ಕೊಂಡಿರ್ತಾರೆ. ಮನುಷ್ಯನಿಗೆ ಕೆಲಸವೆನ್ನುವುದು ಬಹಳ ಮುಖ್ಯ. ಕೆಲಸವಿಲ್ಲದ ಮನೆ ಖಾಲಿ ಮನಸ್ಸು, ಖಾಲಿ ಮನಸ್ಸು ದೆವ್ವದ ಮನೆ. ಕೆಲಸವಿಲ್ಲದ ಮನೆ ಒಳಗೆ ಖಾಲಿ ಮನಸ್ಸುಗಳು ಇರ್ತವೆ ಬಹಳಷ್ಟು. ಆ ಖಾಲಿ ಮನಸ್ಸಿನಲ್ಲಿ ದೆವ್ವದ ಮನೆ ನಿರ್ಮಾಣ ಆಗಿರ್ತದೆ. ಯಾಕಂದ್ರೆ ಅಲ್ಲಿ ನಮ್ಮ ಕೆಲಸ ಇರಲ್ಲ. ನಮ್ಮ ಕೆಲಸ ಇಲ್ಲ ಅದಕ್ಕೆ ನಾವು ಏನು ಮಾಡಿರ್ತೀವಿ ಅಂದ್ರೆ ಅನಾವಶ್ಯಕ ವಿಚಾರಗಳು ನಮ್ಮ ತಲೆಗೆ ಹಾಕೊಂಡು ಕುಂತ್ಬಿಟ್ಟಿರ್ತೀವಿ. ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು ಮಾಡ್ಕೊಂತ ಕುಂತ್ಬಿಡ್ತೀವಿ. ಅದರಿಂದ ನಮ್ಮ ಬೆಳವಣಿಗೆ ಏನಾಗ್ತದ, ನಮಗೇನು ಲಾಭ ಆಗ್ತದ? ಏನೂ ಇಲ್ಲ. ಅದರಿಂದ ನಮಗೆ ನಷ್ಟನೇ ಹೊರತು ಲಾಭ ಇಲ್ವೇ ಇಲ್ಲ. ಕೆಲಸವಿತ್ತು ಅಂದ್ರೆ ಅದರಿಂದ ನಮಗೆ ಲಾಭ ಆಗ್ತದೆ. ಯಾಕಂದ್ರೆ ನಾವು ಕೆಲಸ ಮಾಡಿದ್ರೆ ಮಗ್ನ ಆಗಿಬಿಡ್ತೀವಿ, ಅದರಲ್ಲಿ ಮೈ ಮರ್ತು ಬಿಡ್ತೀವಿ. ಆ ಕೆಲಸದಿಂದ ನಮಗೆ ಲಾಭನೂ ಆಗ್ತದ, ಮನಸ್ಸಿಗೆ ನೆಮ್ಮದಿನೂ ಸಿಗ್ತದೆ. ಅದಕ್ಕೆ ನಾವು ಸದಾ ಒಂದಿಲ್ಲ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಿರಬೇಕು. ಅದು ನಮ್ಮ ಬೆಳವಣಿಗೆಗೆ ಬೇಕು, ಅವಶ್ಯಕ. ಜೊತೆಗೆ ನಾವು ಆನಂದದಿಂದ ಇರ್ಬೇಕಂದ್ರೆ ಕೆಲಸದಲ್ಲಿ ನಿರತನಾಗಿರಬೇಕು. ಸದಾ ಒಂದಿಲ್ಲ ಒಂದು ಕ್ರಿಯಾಶೀಲವಾದಂಥ ಕೆಲಸದಲ್ಲಿ ನಾವು ತೊಡಗಿಸಿಕೊಂಡಿರಬೇಕು.
ಕಾಯಕದ ಬಗ್ಗೆ ಶರಣರು ಬಹಳಷ್ಟು ಹೇಳಿದ್ದಾರೆ. ಕಾಯಕದ ಮಹತ್ವದ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ಖಾಲಿ ಕುಂದ್ರೋದ್ರ ಬಗ್ಗೆ ಯಾರೂ ಹೇಳಿಲ್ಲ. ನಾವು ಖಾಲಿ ಕುಂದ್ರಕ್ಕೆ ಇಷ್ಟಪಡ್ತೀವಿ. ಖಾಲಿ ಕುಂತೆವು 108 ವಿಚಾರಗಳನ್ನು ಮಾಡ್ಕೊಂಡು ಕುಂದಿರ್ತೀವಿ. 108 ಅನೇಕ ಊಹೆಗಳನ್ನು ಮಾಡ್ಕೊಂಡು ಕುಂದಿರ್ತೀವಿ. ಅವು ಚಲೋವಾ? ಚಲೋ, ಕೆಟ್ಟವು. ಈ ರೀತಿಯಾಗಿ ನಮ್ಮ ಮನಸ್ಸು ದೆವ್ವದ ಮನೆಯಾಗಿಬಿಡ್ತದೆ. ಮನದೊಳಗಿನ ನೆಮ್ಮದಿ ಕಡಿಮೆ ಆಗೋಗ್ಬಿಡ್ತದೆ. ನಮ್ಮ ನೆಮ್ಮದಿ ಅಷ್ಟೇ ಕಡಿಮೆ ಆಗೋದಿಲ್ಲ, ಇತರರ ನೆಮ್ಮದಿಯನ್ನು ಹಾಳು ಮಾಡುವ ಕೆಲಸವೂ ಕೂಡ ನಾವು ಮಾಡಲು ಶುರು ಮಾಡ್ತೀವಿ. ಯಾಕಂದ್ರೆ ನಮಗೆ ಸುಖ ಇಲ್ಲ ಅಂದ್ರೆ ಮತ್ತೊಬ್ಬರಿಗೂ ಸುಖ ಸಿಗತ್ತೆ. ಅವ್ರು ನೋಡಿ ಅಸೂಯೆ ಪಟ್ಟು ಮತ್ತಿಷ್ಟು ತ್ರಾಸ ಮಾಡ್ಕೋಕೆ ಶುರು ಮಾಡ್ತೀವಿ. ಅವ್ರು ಬೆಳೀತಿರ್ತಾರೆ, ನಾವು ಇಳಿತಿರ್ತೀವಿ. ಯಾಕಂದ್ರೆ ಅವ್ರ ಕೆಲಸದಲ್ಲಿ ತೊಡಗಿರ್ತಾರೆ, ಅವ್ರು ಬೆಳೀತಾರೆ. ನಾವು ಕೆಲಸ ಬಿಟ್ಟು ಬೇರೆಯವ್ರ ಬಗ್ಗೆ ಮಾತಾಡ್ಕೊಂತ ಕುಂತಿರ್ತೀವಿ, ವಿಚಾರ ಮಾಡ್ಕೊಂತ ಕುಂತಿರ್ತೀವಿ. ಅದಕ್ಕೆ ನಾವು ಜೀವನದಾಗ ಇಳಿತಿರ್ತೀವಿ. ಮನುಷ್ಯನ ಜೀವನಕ್ಕೆ ಕೆಲಸವೆನ್ನುವುದು ಬಹಳ ಮುಖ್ಯ. ಅದು ಯಾವುದೇ ಇರಲಿ, ಕೆಲಸದಲ್ಲಿ ತೊಡಗಿಸಿಕೊಂಡಿರಬೇಕು. ಅಂದರೆ ನಾವು ಸುದ್ದಿರಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ, ನಾವು ಸುದ್ದಿರಲ್ಲ, ನಮ್ಮ ಜೀವನವೂ ಸುದ್ದಿರಲ್ಲ. ಕೆಲಸ ಇಲ್ಲ ಅಂದ್ರೆ ಸಣ್ಣದ ಕೆಲಸ ಸಣ್ಣದೇ ಇರಲಿ ದೊಡ್ಡದೇ ಇರಲಿ ಅದು ಮುಖ್ಯ ಅಲ್ಲ. ನಮ್ಮ ಮಾನಸಿಕ ಆರೋಗ್ಯ, ನಮ್ಮ ದೈಹಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಆರ್ಥಿಕ ಸ್ಥಿತಿಗತಿನೂ ಕೂಡ ಚೆನ್ನಾಗಿರಬೇಕು ಅಂದ್ರೆ ನಾವು ಕೆಲಸದಲ್ಲಿ ತೊಡಗಿಸಿಕೊಂಡಿರ್ಬೇಕು. ಸದಾ ಒಂದಲ್ಲ ಒಂದು ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ಬೇಕು. ಕೆಲಸದ ಮಧ್ಯದಲ್ಲಿ ವಿಶ್ರಾಂತಿ ಪಡೆಯೋಣ, ವಿರಾಮ ಮಾಡೋಣ. ಆದರೆ ವಿರಾಮ ಮಾಡೋದೇ ಕೆಲಸ ಆಗಬಾರ್ದು. ಕೆಲವೊಬ್ರು ಇರ್ತಾರೆ ಹೆಂಗಂದ್ರೆ, ಯಾವುದೇ ಕೆಲಸ ಕೊಟ್ಟರು ಆ ಕೆಲಸದಾಗ ತಪ್ಪು ಹುಡುಕ್ಯಾಡಿ ಇದೇನು ಮಾಡ್ಬೇಕು, ಅದು ಈ ಕೆಲಸದಿಂದ ಏನು ಲಾಭ ಅದ, ಆ ಕೆಲಸದಿಂದ ಏನು ಲಾಭ ಅದ ಅಂತೇಳಿ ಬರೀ ಅಂಕು ಡೊಂಕುಗಳನ್ನ ಕೊಂಕುಗಳನ್ನ ಹುಡುಕ್ಯಾಡ್ತಿರ್ತಾರೆ. ಇಂಥ ಕೊಂಕು ಹುಡುಕುವ ಕೊಂಕು ಮನಸ್ಸಿನ ವ್ಯಕ್ತಿಗಳೇನಿರ್ತಾರಲ್ಲ, ಅವ್ರು ಅಲ್ಲಿ ಇಲ್ಲಿ ಕುಂತು ಅವ್ರಿವ್ರು ಕೂಡ ಮಾತಾಡಿ ತಮ್ಮ ಜೀವನ ಸಮಯವನ್ನು, ಅಮೂಲ್ಯ ಸಮಯವನ್ನು ಕಳೀತಿರ್ತಾರೆ. ಅಂಥವ್ರ ಜೀವನನೂ ಅಂಕು ಡೊಂಕ ಇರ್ತದೆ. ಯಾಕಂದ್ರೆ ಅವ್ರ ಮನಸ್ಥಿತಿ ದೃಷ್ಟಿಕೋನನೇ ಅಂಕು ಡೊಂಕಿದ್ದಾಗ ಅವ್ರು ಸರಿಯಾಗಿ ಕೆಲಸನೇ ಮಾಡೋದಿಲ್ಲ. ಸರಿಯಾಗಿ ಕೆಲಸ ಮಾಡ್ಲಾರ್ದಕ್ಕೆ ಅವ್ರ ಜೀವನನೂ ಅಂಕುಡೊಂಕಾಗಿ ಇರ್ತದೆ. ಅದಕ್ಕೆ ನಮ್ಮ ಜೀವನ ನೇರವಾಗಿ, ಚೆಂದಾಗಿ, ಸುಂದರವಾಗಿ ಇರಬೇಕು. ಜೊತೆಗೆ ನಾವು ಆನಂದದಿಂದ ಇರಬೇಕು ಅಂತಂದ್ರೆ ಒಂದಿಲ್ಲ ಒಂದು ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡಿರ್ಬೇಕು. ಕೆಲಸದಲ್ಲಿ ತೊಡಗಿಸ್ಕೊಂಡೇವು ಅಂತಂದ್ರೆ ಎಲ್ಲವನ್ನ ಮರೆತು ಬಿಡ್ತೀವಿ, ಕೆಲಸದಲ್ಲಿ ಲೀನ ಆಗ್ತೀವಿ.
ಸೊಪ್ಪು ಶರೀರಕ್ಕೂ ಕೂಡ ಮನಸ್ಸಿಗೂ ಕೂಡ ದಣಿವಾಗ್ತದೆ, ಊಟ ಚಂದ ಆಗ್ತದೆ, ನಿದ್ದೆ ಚಂದ ಆಗ್ತದೆ, ಆರೋಗ್ಯನೂ ಚಂದ ಇರ್ತದೆ. ಎಲ್ಲ ಎಲ್ಲ ಕೆಟ್ಟು ಬರ್ತದೆ. ಅದಕ್ಕೆ ಕೆಲಸವು ಬಹಳ ಮುಖ್ಯ. ಅದು ಶ್ರೀಮಂತನೇ ಆಗಲಿ ಬಡವನೇ ಆಗಲಿ. ಶ್ರೀಮಂತನಾದ್ರೂ ನನಗೆ ಸಾಕಷ್ಟು ಆದಪ್ಪ ಅಂತೇಳಿ ಖಾಲಿ ಕುಂತು ಮಾತಾಡಕತ್ನಂದ್ರೆ ಕೆಡ್ತಾನಂತ. ಆತ ಅಷ್ಟೇ ಕೆಡೋದಲ್ಲ, ಆತನ ಅಂತರಂಗನೂ ಕೆಟ್ಟು ಹೋಗ್ತದೆ. ಕೆಡೋದ್ರಿಂದ ಆತನ ಒಳಗಿನ ಶಾಂತಿ ನೆಮ್ಮದಿಗಳು ಪೂರ್ತಿ ಕಳ್ಕೊಂಡ್ಬಿಡ್ತಾರೆ. ಶ್ರೀಮಂತ ಇದ್ದರೂ ಕೂಡ ಕೆಲಸದಲ್ಲಿ ಲೀನಾಗಿರ್ಬೇಕು. ಬಡವಿದ್ರಂತೂ ಕೆಲಸ ಮಾಡೋದು ಅನಿವಾರ್ಯನೇ ಇರ್ತದೆ, ಕೆಲಸ ಮಾಡೇಬೇಕು. ಈ ರೀತಿಯಾಗಿ ನಾವು ಒಂದಿಲ್ಲ ಒಂದು ಉತ್ತಮವಾದ ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡಿರ್ಬೇಕು. ಮತ್ತು ನಾವು ಮಾಡೋ ಕೆಲಸದ ಬಗ್ಗೆ ಕೂಡ ನಮ್ಮ ಗಮನ ಇರಬೇಕು. ಆ ಕೆಲಸ ಒಳ್ಳೇದು ಕೆಟ್ಟದು, ಅದರ ಪರಿಣಾಮ ಮುಂದೆ ಒಳ್ಳೇದಾಗ್ತದೋ ಕೆಟ್ಟದಾಗ್ತದೋ ಅದನ್ನು ಕೂಡ ಗಮನಿಸ್ಬೇಕು. ಯಾಕಂದ್ರೆ ಅಲ್ಲಿ ಕೆಲಸಗಳು ಸಾಕಷ್ಟು ಅದಾವ. ಆ ಕೆಲಸದಲ್ಲಿ ಉತ್ತಮ ಕೆಲಸಗಳನ್ನು ನಮ್ಮದಾಗಿಸ್ಕೊಂಡು ನಾವು ಅದರಲ್ಲಿ ತೊಡಗಿಸ್ಕೊಳ್ಬೇಕು. ತೊಡಗಿಸ್ಕೊಂಡೇವಂದ್ರೆ ಆನಂದದಿಂದ ಇರೋಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.